ಜೈ ಜವಾನ್, ಜೈ ಕಿಸಾನ್. ಏನೇ ಬರಲಿ ಒಗ್ಗಟ್ಟಿರಲಿ, ಏನೇ ಬರಲಿ ಒಗ್ಗಟ್ಟಿರಲಿ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಉರುಳುಗಲ್ಲಿಗೆ ಸ್ವಾತಂತ್ರ್ಯ ಸಿಗಲಿ, ಉರುಳುಗಲ್ಲಿಗೆ ಸ್ವಾತಂತ್ರ್ಯ ಸಿಗಲಿ, ಉರುಳುಗಲ್ಲಿಗೆ.
ಸ್ವಾತಂತ್ರ್ಯ ಸಿಗಲಿ.
ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಉರುಳುಗಲ್ಲು ಗ್ರಾಮಕ್ಕೆ, ಉರುಳುಗಲ್ಲು ಗ್ರಾಮಕ್ಕೆ, ಉರುಳುಗಲ್ಲು ಗ್ರಾಮಕ್ಕೆ. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೂ ಹೋರಾಟ?
ಎಲ್ಲವರೆಗೂ ಹೋರಾಟ.
ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್, ಜೈ ಕಿಸಾನ್.
ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಹಾಗೂ ಶಿವಮೊಗ್ಗ ಜಿಲ್ಲಾ ರೈತ ಸಂಘದಿಂದ ಈ ಬಾರಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಸಲುವಾಗಿ ನಮಗೂ ಸ್ವಾತಂತ್ರ್ಯ ಕೊಡಿ ಎಂಬ ಒಂದು ಹೋರಾಟದ ಶೀರ್ಷಿಕೆ ಅಡಿಯಲ್ಲಿ ಸಾಗರ ತಾಲೂಕು ಬಾರಂಗಿ ಹೋಬಳಿ ಉರುಳುಗಲ್ಲು ಮತ್ತು ಅಕ್ಕಪಕ್ಕದ ಮಧುರೆ ಗ್ರಾಮದಗಳಿಗೆ ಸುಮಾರು ಅರವತ್ತು ವರ್ಷಗಳಿಂದ ಮೂಲಭೂತ ಕನಿಷ್ಠ ಮೂಲಭೂತ ಸೌಕರ್ಯಗಳಿಲ್ಲದೆ ಇವತ್ತು ಸಮಾಜದ ಮುಖ್ಯ ಭೂಮಿಕೆ ಗ್ರಾಮಗಳು ಬರೋಕೆ ಇವತ್ತು ಒದ್ದಾಡ್ತಾ ಇದ್ದಾವೆ. ಕಾರಣ, ಈ ದೇಶದ ವ್ಯವಸ್ಥೆಯ ಸ್ಥಿತಿಯ ಅಡಿಯಲ್ಲಿ ಇವತ್ತು ಸುಲುಕಿ ಇವತ್ತು ನರಳ್ತಾ ಇದ್ದಾವೆ ಗ್ರಾಮಗಳು. ನಮಗೂ ಸ್ವಾತಂತ್ರ್ಯ ಕೊಡಿ ಎಂಬ ಶೀರ್ಷಿಕೆ. ಸ್ವಾತಂತ್ರ್ಯ ಅಂದರೆ ಏನು? ನಾವು ಹೇಗೆ ಬದುಕ್ತಿದ್ದೀವಿ, ನಮ್ಮ ಅಕ್ಕಪಕ್ಕದ ನೆರೆಹೊರೆಯದ ನಮ್ಮ ನೆರೆಹೊರೆಯ ಗ್ರಾಮಗಳು, ನೆರೆಹೊರೆಯ ಜನರುಗಳು ನಮ್ಮ ರೀತಿ ಬದುಕುವಂತೆ ಬದುಕಿಸುವುದೇ ಸ್ವಾತಂತ್ರ್ಯ ಅಂತ ಒಂದು ಸ್ವಾತಂತ್ರ್ಯ ಇವತ್ತಿಗೂ ಅವರಿಗೆ ದಕ್ಕಿಲ್ಲ. ಆದ ಕಾರಣ ಅವರಿಗೆ ನೈತಿಕ ಬೆಂಬಲ, ನೈತಿಕ ಸ್ಥೈರ್ಯ ಹಾಗೂ ಸಮಾಜದಲ್ಲಿ ನಮ್ಮಂತೆ ಬದುಕುವಂತೆ ಮಾಡುವಂತೆ ದೃಷ್ಟಿಯಿಂದ ಇವತ್ತು ರಾಷ್ಟ್ರದ ರಾಜಕಾರಣಿಗಳಿರ್ಬೋದು, ರಾಜ್ಯದ ರಾಜಕಾರಣಿಗಳಿರ್ಬೋದು, ಅಧಿಕಾರಿಗಳ ಒಂದು ಗಮನವನ್ನು ಸೆಳೆಯುವ ನಿಟ್ಟಿನಲ್ಲಿ ಇವತ್ತು ಮಾನ್ಯ ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ಅಧ್ಯಕ್ಷರಾದಂಥ ದಿನೇಶ್ ಶಿರೋಳ್ ಅವರ ನೇತೃತ್ವದಲ್ಲಿ ಮತ್ತು ಸಂಘಟನೆಯ ನೇತೃತ್ವದಲ್ಲಿ ಇವತ್ತು ನಮಗೂ ಸ್ವಾತಂತ್ರ್ಯ ಕೊಡಿ ಎಂಬ ಶೀರ್ಷಿಕೆ ಅಡಿಯಲ್ಲಿ ಇವತ್ತು ಒಂದು ಚಳುವಳಿ, ಒಂದು ಹೋರಾಟವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಹಲವಾರು ಈ ಒಂದು ಕಾರ್ಯಕರ್ತರು ಆಗಮಿಸಿದ್ದಾರೆ, ಮಾಧ್ಯಮದ ಸ್ನೇಹಿತರು ಆಗಮಿಸಿದ್ದಾರೆ. ಅವರಿಗೆ ನಾನು ವೈಯಕ್ತಿಕವಾಗಿ ಎಲ್ಲರಿಗೂ ಇವತ್ತು ಸ್ವಾಗತವನ್ನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ. ಮುಂದುವರಿತಿರುವ ರಾಷ್ಟ್ರ ಇವತ್ತು ಹಾಗೂ ಸ್ವಯಂ ಘೋಷಿತ ವಿಶ್ವ ನಾಯಕರನ್ನು ಹೊಂದಿರುವಂಥ ಈ ರಾಷ್ಟ್ರದಲ್ಲಿ ಇವತ್ತು ತನ್ನ ವಿಶ್ವ ಸ್ವಯಂ ಘೋಷಿತ ವಿಶ್ವ ನಾಯಕನ ವಿಶ್ವ ನಾಯಕರ ಸಾಮ್ರಾಜ್ಯದಲ್ಲಿ ಇವತ್ತು ಕನಿಷ್ಠ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗಿ ಬದುಕುವಂಥ ಸನ್ನಿವೇಶ ಇದ್ರೂ ಸಹ ಇವತ್ತು ರಾಜಕಾರಣಿಗಳ ಕಣ್ಣು ತೆರೆಯುವ ದೃಷ್ಟಿಯಲ್ಲಿ ಇವತ್ತು ಯಾರು ಇವತ್ತು ಯೋಚನೆ ಮಾಡ್ತಾ ಇಲ್ಲ. ಯಾಕೆ? ಸ್ವಾತಂತ್ರ್ಯ ಸಿಕ್ಕಿ ಎಪ್ಪತ್ತೊಂಬತ್ತು ವರ್ಷ ಇವತ್ತು ಎಪ್ಪತ್ತೊಂಬತ್ತು ವರ್ಷ ಇವತ್ತು ಮುಗಿತಾ ಬಂತ ಮುಗಿತಾ ಬಂದರೂ ಸಹ ಕನಿಷ್ಠ ಸೌಲಭ್ಯಗಳು ಇವತ್ತು ಮೂಲಭೂತ ಸೌಕರ್ಯಗಳಿದೆ ಇವತ್ತು ಗ್ರಾಮಗಳು ಇವತ್ತು ಜನರು ನರಳಾಡ್ತಿದ್ದಾರೆ. ಸುಮಾರು ಐವತ್ತಕ್ಕೂ ಹೆಚ್ಚು ಕುಟುಂಬಗಳು, ರೈತಾಪಿ ಕುಟುಂಬಗಳು ಇವತ್ತು ಮೂಲಭೂತ ಸೌಕರ್ಯಗಳ ವಂಚಿತ ವಂಚಿತರಾಗಿ ಇವತ್ತು ಬದುಕು ಹೀನ ಸ್ಥಿತಿಯಲ್ಲಿ ಇವತ್ತು ಬದುಕುವಂತೆ ಇವತ್ತು ರಾಜಕಾರಣಿಗಳು ಮಾಡ್ತಿದ್ದಾರೆ. ಅದರ ಸಲುವಾಗಿ ನಮಗೂ ಸ್ವಾತಂತ್ರ್ಯ ಕೊಡಿ ಎಂಬ ವಿಶೇಷ ಆಂದೋಲನದ ಮೂಲಕ ಇವತ್ತು ಶಿವಮೊಗ್ಗ ಜಿಲ್ಲಾ ರೈತ ಸಂಘ ಒಂದು ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಚಳುವಳಿಗೆ ಜಯವಾಗಲಿ.
ಕರ್ನಾಟಕ ರಾಜ್ಯ ರೈತ ಸಂಘ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಘಟಕದ ವತಿಯಿಂದ ನಮಗೂ ಸ್ವಾತಂತ್ರ್ಯ ಕೊಡಿ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ಸತ್ಯಾಗ್ರಹಕ್ಕೆ ಚಾಲನೆ ನೀಡಿದ್ದೇವೆ. ಕಾರಣ, ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕು ಬಾರಂಗಿ ಹೋಬಳಿ ಉರುಳುಗಲ್ಲು ಮತ್ತೆ ಇನ್ನಿತರ ಮಜರೆ ಗ್ರಾಮಗಳು ಮುಂಡುಗೋಡು, ಮುಂಡುವಾಳ ಸಾರಿ ಹೆಬ್ಬನಕೆರೆ, ಸಾಲ್ಕೋಡು, ಚೀಕನಹಳ್ಳಿ, ಮೇಲೂರು, ಮೇಲ್ನೂರು, ಆಮೇಲೆ ಕಾನೂರು, ಕಲಿಗಲಿ, ಇನ್ನಿತರ ಅನೇಕ ಹಳ್ಳಿಗಳು ಸುಮಾರು ಆರೂವರೆ ದಶಕಗಳಿಂದ ನಮಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಸಂಭ್ರಮ ಕಳೆದ್ಬಿಟ್ಟಿವಿ. ನಾಳೆ ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ನಾವು ಕಾಲಿಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಆರೂವರೆ ದಶಕಗಳಿಂದ ಕನಿಷ್ಠ ಮೂಲಭೂತ ಸೌಕರ್ಯಗಳಿಲ್ಲದೆ ಕಾಡು ಪ್ರಾಣಿಗಳ ರೀತಿ ಅಲ್ಲಿ ಜೀವನ ಸಾಗಿಸ್ತಾ ಇರ್ತಕ್ಕಂಥ ನಮ್ಮ ರೈತರು, ಅವರು ಈ ನಾಡಿನ ಜಲವಿದ್ಯುತ್ ಯೋಜನೆಗೆ ತಮ್ಮ ಭೂಮಿಯನ್ನ ತ್ಯಾಗ ಮಾಡಿರ್ತಕ್ಕಂಥ ರೈತರು, ಖಾಲಿ ಪೀಲಿ ಅಲ್ಲ ಅವರು. ನಾವೆಲ್ಲ ಬೆಳಕಿನಲ್ಲಿ ಇರ್ಲಿಕ್ಕೆ ಕಾರಣವೇ ಈ ರೈತರು. ಸುಮಾರು ಈ ರಾಜ್ಯದ ವಿದ್ಯುತ್ ಬೇಡಿಕೆ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ವಿದ್ಯುತ್ ಉತ್ಪಾದನೆ ಆಗ್ತಾ ಇರ್ತಕ್ಕಂಥದ್ದು ಲಿಂಗನಮಕ್ಕಿ ಜಲಾಶಯ ಏನ್ ಕಟ್ಟಿದ್ರು ಆ ಭೂಮಿಯಿಂದ. ಅಂತ ಜನರನ್ನ ಇವತ್ತಿನವರೆಗೂ ಕೂಡ ಅವ್ರಿಗೆ ವಿದ್ಯುತ್ ಕೊಡ್ಲಿಲ್ಲ, ಅವ್ರ ಮಕ್ಕಳಿಗೆ ಓದ್ಲಿಕ್ಕೆ ಸ್ಕೂಲ್ ಇಲ್ಲ, ಅವ್ರಿಗೆ ಸರಿಯಾದ ರಸ್ತೆ ಇಲ್ಲ, ಅವರಿಗೆ ಆರೋಗ್ಯ ಸೌಲಭ್ಯಗಳಿಲ್ಲ. ಯಾಕೆ ಅನೇಕ ರಾಜಕಾರಣಿಗಳು ಆಳಿದಂತ ಈ ಕ್ಷೇತ್ರ ಇವತ್ತು ಇಷ್ಟೊಂದು ಮುಂದುವರೆದಿದೆ. ವಿಮಾನ ಬಂತು ನಮ್ಮ ಜಿಲ್ಲೆಗೆ, ರೈಲುಗಳು ಬಂದು, ಆದ್ರೆ ಅವರಿಗೆ ಕನಿಷ್ಠ ಒಂದು ಬಸ್ಸಿನ ವ್ಯವಸ್ಥೆ ಕೂಡ ಇಲ್ಲ. ಅವ್ರು ಇವಾಗಲೂ ಕೂಡ ಆರೋಗ್ಯ ಸಮಸ್ಯೆ ಬಂದ್ರೆ ಮಹಿಳೆಯರು, ವೃದ್ಧರು, ಬಾಣಂತಿಯರು, ವಸೂರಿಯರು ಅವರಿಗೆ ಚಿಕಿತ್ಸೆ ಕೊಡಿಸ್ಲಿಕ್ಕೆ ಗೂಟ ದೊಣ್ಣೆ ಕಟ್ಕೊಂಡು, ಜೋಳಿಗೆ ಕಟ್ಕೊಂಡು ಅದರಲ್ಲಿ ತರ್ತಕ್ಕಂಥ ನಿಕೃಷ್ಟವಾದ ಪರಿಸ್ಥಿತಿ ಇನ್ನೂ ಇದೆ. ನಾವು ಸ್ವಾತಂತ್ರ್ಯ ಬಂದಿದೆ ಅಂತ ಹೇಗೆ ಹೇಗೆ ಸಂಭ್ರಮ ಪಡೋದು?
ಆ ಉದ್ದೇಶದಿಂದ ಇಲ್ಲಿಯವರೆಗೂ ನೂರಾರು ಮನವಿಗಳು, ನೂರಾರು ಅರ್ಜಿಗಳು, ಎಲ್ಲ ರಾಜಕಾರಣಿಗಳು, ಎಲ್ಲ ಅಧಿಕಾರಿಗಳನ್ನು ಕೂಡ ದುಂಬಾಲ ಬಿದ್ದು ಇವತ್ತು ಯಾವುದೇ ಫಲಪ್ರದ ಕಾಣದೇ ಇರತಕ್ಕಂಥ ಸಂದರ್ಭದಲ್ಲಿ ನಮಗೆ ಸ್ವಾತಂತ್ರ್ಯ ಬೇಕೇ ಬೇಕು. ನಮ್ಮವರಿಗೆ ನಾವು ಬದುಕು ಕಳ್ಕೊಂಡಿದ್ದೀವಿ. ಅವ್ರ ಮಕ್ಕಳು, ಪುಟ್ಟ ಪುಟ್ಟ ಮಕ್ಕಳು ತಂದೆ ತಾಯಿ ಬಿಟ್ಟು ಮೂರು ವರ್ಷಕ್ಕೆ ಯಾವುದೋ ಸಂಬಂಧಿಕರ ಮನೇಲಿ ದೂರದ ಊರಿನಲ್ಲಿ ಶಿಕ್ಷಣಕ್ಕಾಗಿ ಅರಸಿ ಬಂದಿದ್ದಾವೆ. ನನ್ನೂರಿನಲ್ಲಿ ಯಾವುದೋ ಒಂದು ಹಾಸ್ಟೆಲ್ ತರ ಮಾಡಿದ್ದಾರೆ, ಅಲ್ಲಿದ್ದಾವೆ ಪುಟ್ಟ ಪುಟ್ಟ ಮಕ್ಕಳು, ಹೊಟ್ಟೆ ಉರಿತದೆ ನೋಡ್ಲಿಕ್ಕೆ. ಹಾಗಾದ್ರೆ ನಮ್ಮ ರಾಜಕಾರಣಿಗಳಿಗೆ ಯಾಕೆ ಕಾಣಿಸ್ತಾ ಇಲ್ಲ? ಒಂದೇ ಕಾರಣ ಕೊಡ್ತಾ ಇದ್ದಾರೆ, ಫಾರೆಸ್ಟ್ ಕ್ಲಿಯರೆನ್ಸ್, ಅರಣ್ಯ ಇಲಾಖೆಯ ಪೂರ್ವಾನುಮತಿ ಬೇಕು ಅಂತ ಹೇಳಿ. ಎಷ್ಟು ವರ್ಷ ಬೇಕು? ಅರಣ್ಯ ಇಲಾಖೆ ನಮ್ಮ ದೇಶದ್ದು, ಬೇರೆ ದೇಶದ ಅರಣ್ಯ ಇಲಾಖೆ ಅಡಿಯಲ್ಲಿ ನೀವು ಯೋ ಏನು ಕೆಲಸ ಮಾಡ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ. ಹಾಗಾದ್ರೆ ಇಲ್ಲಿಯವರೆಗೂ ಕೂಡ ಎಷ್ಟು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಡಿ ಪಿ ಆರ್ ತಯಾರಾಗ್ತದೆ, ಮೆಸ್ಕಾಂನವ್ರು ಕೊಡ್ತಾರೆ ಆರೂವರೆ ಕೋಟಿ, ಆರು ಕೋಟಿ ನಲವತ್ತು ಲಕ್ಷದ ಡಿ ಪಿ ಆರ್ ತಯಾರು ಮಾಡ್ತಾರೆ. ಇವರಿಗೆ ಅಂಡರ್ ಗ್ರೌಂಡ್ ಕೇಬಲ್ ಹಾಕಿ ಹದಿನೇಳುವರೆ kilometre L T line under under underground cable ಇಪ್ಪತ್ನಾಲ್ಕು ಕಿಲೋಮೀಟ್ರು ಯೋಜನೆಗೆ ಆರು ಕೋಟಿ ನಲವತ್ತು ಲಕ್ಷದ ಡಿ ಪಿ ಆರ್ ತಯಾರಾಗಿ ಅರಣ್ಯ ಇಲಾಖೆಯ ಪೂರ್ವಾನುಮತಿಗೆ ಕಳಿಸಿದ್ದೇವೆ ಅಂತೇಳಿ ಆಗಿದೆ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ, ಅಲ್ಲಿಂದ ಇಲ್ಲಿಯವರೆಗೆ ಇಪ್ಪತ್ತೈದರವರೆಗೆ ಯಾವ ಫಾರೆಸ್ಟ್ ಕ್ಲಿಯರೆನ್ಸ್ ಸಿಗ್ಲಿಲ್ವಾ? ಅರವತ್ತು ಐದು ವರ್ಷದಿಂದ ಯಾಕೆ ಇದನ್ನೆಲ್ಲ ಪ್ರಯತ್ನ ಮಾಡಲಿಲ್ಲ ನೀವು? ಇವತ್ತು ಬೇಳೂರು ಅವಾಗ ಅವಾಗ ಹೇಳ್ತಾರೆ ನಮ್ದು ಗಾತ್ರ ದೊಡ್ಡದು ಬಜೆಟ್ದು ಅಂತ ಹೇಳಿ. ಅವತ್ತಿನ ಕಾಗೋಡು ತಿಮ್ಮಪ್ಪನವ್ರ ಕಾಲದಲ್ಲಿ ಒಂದು ಪ್ರಯತ್ನ ಮಾಡಿದ್ದಾರೆ, ಏನೋ ಸೋಲಾರ್ ಗೀಲರ್ ಕೊಡೋದು ಆ ಆ ಕಾಲದಲ್ಲೇ. ಇವತ್ತು ರಾಘವೇಂದ್ರ ಅವ್ರು ನಾನು ವಿಮಾನ ತಂದೆ, ಸೇತುವೆ ಕಟ್ಟಿಸ್ದೆ ಎಲ್ಲ ಹೇಳ್ತಾರೆ. ಇದನ್ನೆಲ್ಲ ನೋಡಿದಾಗ ತಾಯಿಗೆ ಉಡ್ಲಿಕ್ಕೆ ಬಟ್ಟೆ ಇಲ್ಲ, ಹೆಂಡತಿಗೆ ರೇಷ್ಮೆ ಸೀರೆ ಕೊಡ್ಸ್ಕೊಂಡು ಊರೆಲ್ಲ ಸುತ್ತಾಡಿಸ್ದಂಗೆ ಆಗ್ತಾ ಇದೆ, ಹೌದಾ ಇಲ್ವಾ? ನಮಗೆ ನಿಜವಾಗಿಯೂ ನಾಚಿಕೆ ಆಗ್ತಾ ಇದೆ, ನಮಗೆ ನಾಚಿಕೆ ಆಗ್ತಾ ಇದೆ. ನಾವು ಸ್ವಾತಂತ್ರ್ಯ ಭಾರತದಲ್ಲಿ ಇದೀವಾ? ನಿಮ್ಮ ಆಡಳಿತ ನೋಡಿದ್ರೆ ಬ್ರಿಟಿಷರು ನಿಮಗಿಂತ ಮೇಲಿದ್ರೇನೋ, ನಿಮಗಿಂತ ಪರವಾಗಿರ್ಲಿಲ್ವೇನೋ ಅಂತೇಳಿ ನಮಗೆ ಅನಿಸ್ತಾ ಇದೆ. ಅವ್ರು ಅನೇಕ ಸೌಲಭ್ಯಗಳನ್ನ ನಮ್ಮ ದೇಶದವ್ರಿಗೆ ಕೊಟ್ಟಿದ್ರು, ಅವಾಗ ಅನೇಕ ವ್ಯವಸ್ಥೆಗಳನ್ನ ಮಾಡಿದ್ರು. ಅದೇ ವ್ಯವಸ್ಥೆನ ಮುಂದುವರಿಸಿದ್ರೆ ಮತ್ತೊಂದು ಸಣ್ಣ ಮಾರ್ಪಾಡು ಮಾಡಿಲ್ಲ ಕೆಲವೊಂದರಲ್ಲಿ, ಶಿಕ್ಷಣದಲ್ಲಿ ಮಾಡಿಲ್ಲ, ಸರ್ವೇದಲ್ಲಿ ಮಾಡಿಲ್ಲ ಇವರು. ಇನ್ನು ಅನೇಕ ವಿಚಾರಗಳಲ್ಲಿ ಬ್ರಿಟಿಷರನ್ನೇ ಅವ್ರು ಹಾಕೊಟ್ಟ ಅಡಿಪಾಯದಲ್ಲೇ ನಡೀತಾ ಇದ್ದಾರೆ ಬಿಟ್ರೆ ಯಾವ ಮಾರ್ಪಾಡುಗಳನ್ನ ಮಾಡ್ಕೊಂಡಿಲ್ಲ ಇವರು.
ನಾವು ಇವತ್ತು ಅಹೋರಾತ್ರಿ ಧರಣಿಗೆ ಕರೆ ಕೊಟ್ಟಿದ್ದು ಇದೇ ಉದ್ದೇಶಕ್ಕೆ. ಸಾರ್ವಜನಿಕರು ನಮಗೆ ನಿಜವಾಗಿಯೂ ಕೂಡ ಮಾನವೀಯತೆ ಇದ್ರೆ, ನಮಗೆ ಮನುಷ್ಯತ್ವ ಇದ್ರೆ, ನಮಗಾಗಿ ಇಡೀ ರಾಜ್ಯದ ಜನರಿಗಾಗಿ ಭೂಮಿ ತ್ಯಾಗ ಮಾಡಿ ಸರ್ಕಾರ ತೋರಿಸಿರ್ತಕ್ಕಂಥ ಭೂಮಿಲಿ ಅವರು ಇಷ್ಟು ವರ್ಷ ಬದುಕು ಕಟ್ಕೊಂಡು ಒಂದಲ್ಲ ಎರಡೆರಡು ಬಾರಿ ಮುಳುಗಡೆ ಆಗಿದ್ದಾರೆ ಅವರು. ಇಂಥವ್ರನ್ನ ಈ ರೀತಿ ನಡೆಸ್ಕೊಳ್ಳೋದ, ಯಾವುದೋ ಕೆಲ್ಸಕ್ಕೆ ಬಾರದೇ ಇರೋ ವಿಷಯಗಳನ್ನ ಸದನದಲ್ಲಿ ಚರ್ಚೆ ಮಾಡಿ ಹುಲಿ ಸಿಂಹ ಅಂತ ವಿಡಿಯೋ ಮಾಡ್ಕೊಂಡ್ರೆ ಏನ್ ಬಂತ್ರಿ ಪ್ರಯೋಜನ? ಏನ್ ಬಂತ ಹೇಳಿ? ಇವರೆಲ್ಲ ಓಟ್ ಹಾಕಿದ್ ಯಾರಿಗೆ? ನಿಮಗೆ ಅಲ್ವಾ? ನೀವೇ ಆಳ್ದವ್ರಿಗೆ ಅಲ್ವಾ ಓಟ್ ಹಾಕಿರೋದು, ಬೇರೆ ಯಾರಿಗೂ ಹಾಕಿಲ್ಲ ಅವರು. ಓಪನ್ ಆಗಿ ಹೇಳ್ಬಿಡಿ, ಯಾಕೆ ಅವ್ರಿಗೆ ದಿವಸ ನಾಳೆ ಆಗತ್ತೆ, ನಾಡ್ದಾಗತ್ತೆ, ನಾಡ್ದು ಮಾಡ್ತೀವಿ ಅಂತ. ನಿಮ್ಮ ಪ್ರಯತ್ನಗಳೇ ಇಲ್ಲ ಆಗ್ತಿತ್ತು, ನೀವು ಪ್ರಯತ್ನನೇ ಮಾಡಿಲ್ಲ ಈ ದೃಷ್ಟಿ, ಈ ವಿಚಾರದಲ್ಲಿ, ಈ ದಾರಿಯಲ್ಲಿ ನಿಮ್ಮ ಪ್ರಯತ್ನವೇ ಇಲ್ಲ. ನಾಚಿಕೆ ಆಗ್ಬೇಕು ನಿಮ್ಗೆಲ್ಲ ರಾಘವೇಂದ್ರ ಅವರೇ, ನಾಚಿಕೆ ಆಗ್ಬೇಕು. ಈ ತಾಲೂಕಲ್ಲಿ ಎಷ್ಟಕ್ಕೆ ಫಾರೆಸ್ಟ್ ಕ್ಲಿಯರೆನ್ಸ್ ಸಿಕ್ಕಿದೆ ನನಗೆ ಗೊತ್ತಿದೆ. ಯಾಕೆ ಉರುಳುಗಲ್ ವಿಚಾರದಲ್ಲಿ ನೀವು ತಗೊಂಡಿಲ್ಲ? ಬರೀ ಆರು ಕೋಟಿ ನಲವತ್ತು ಲಕ್ಷ ಯೋಜನೆ, ಅದ್ರಲ್ಲಿ ಏನ್ ಸಿಗುತ್ತೆ? ಫಾರೆಸ್ಟ್ ಕ್ಲಿಯರೆನ್ಸ್ ತಗೊಳ್ಳೋದು ನೀವು ನೂರಾರು ಕೋಟಿ ಯೋಜನೆಗಳನ್ನ, ನೂರಾರು ಕೋಟಿ ಯೋಜನೆಗಳಾಗಿರ್ಬೇಕು, ನಿಮ್ ಜೋಬು ಗಟ್ಟಿ ಆಗಬೇಕು. ಶಾಸಕರೇ ಗೋಪಾಲ್ ಕೃಷ್ಣ ಬೇಳೂರವರೇ, ಅನೇಕ ಹೋರಾಟಗಳನ್ನ ರೈತ ಸಂಘ ಮಾಡ್ಕೊಂಡ್ ಬಂದಿದೆ. ಎಲ್ಲ ಅರ್ಥಪೂರ್ಣವಾದ ಹೋರಾಟವೇ, ಅರ್ಥಪೂರ್ಣವಾದ ಹೋರಾಟವೇ. ನೋಡ ದೃಷ್ಟಿಕೋನ, ನಿಮ್ಮ ನೋಡ ದೃಷ್ಟಿಕೋನ ಬದಲಾಗಬೇಕು. ರಾಜಕೀಯ ದೃಷ್ಟಿಕೋನದಲ್ಲಿ ನೀವು ಏನು ನೋಡಿದ್ರು ಕೂಡ ಹಾಗೆ ಕಾಣಿಸುತ್ತೆ. ನಿನ್ನೆ ಕೂಡ ನಮ್ಮ ರೈತರ ಬೆಳೆ ನಾಶ ಆಗಿದೆ. ನಿನ್ನೆ ಕೂಡ ನಮ್ಮ ರೈತರ ಬೆಳೆಯನ್ನ ನಾಶ ಮಾಡಿದ್ದಾರೆ ನಿಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು. ಆಡಳಿತ ಬದುಕಿದೆಯಾ, ಸತ್ತಿದೆಯಾ? ನಿಮ್ಮ ಆಡಳಿತ ಬದುಕಿದೆಯಾ?
ಸತ್ತೋಗಿದೆ.
ನಿಮ್ಮ ಆಡಳಿತ ಬದುಕಿದೆಯಾ?
ಸತ್ತೋಗಿದೆ.
ಆಡಳಿತ ಸತ್ತು ಹೋಗಿದೆ. ಸಾಗರ ತಾಲೂಕಿನಲ್ಲಿ ಆಡಳಿತ ಸತ್ತು ಹೋಗಿದೆ.
ಸತ್ತೋಗಿದೆ.
ನಾಚಿಕೆ ಆಗ್ಬೇಕು ನಿಮಗೆ. ಏನ್ ಹೇಳ್ತೀರಿ ನೀವು? ಯಾವ ಪ್ರಯತ್ನ ಇದೆ ನಿಮ್ದು? ಹೇಳಿ, ನಾಳೆ ಸಮಾಜದ ಮುಂದೆ ಹೇಳಿ, ಉರುಳುಗಲ್ಲಿಗೆ ನಾನು ವಿದ್ಯುತ್ ಕೊಡ್ಲಿಕ್ಕೆ ಇಂಥ ಪ್ರಯತ್ನ ಮಾಡಿದೀನಿ ಅಂತ ಹೇಳಿ. ಹಾಲಪ್ಪನವರೇ ನೀವ್ ಹೇಳಿ, ಐದು ವರ್ಷ ಅಧಿಕಾರ ಅನುಭವಿಸಿದ್ರಿ ನೀವ್ ಹೇಳಿ. ಎಂ ಪಿ ಅವರೇ, ಮೂರ್ ಮೂರ್ ಅವಧಿ ನಿಮಗೆ ಅವಕಾಶ ಕೊಟ್ಟಿದ್ದಾರೆ, ಮೂರ್ ಮೂರ್ ಅವಧಿ. ಗೋಪಾಲಕೃಷ್ಣ ಅವರೇ, ಇನ್ನೂ ಕೂಡ ಅವರನ್ನ ಅರಣ್ಯದಲ್ಲಿ ಕಾಡು ಪ್ರಾಣಿಗಳಂತೆ ನಡೆಸ್ಕೊಳ್ತಾ ಇದ್ದೀವಿ. ನಾಚಿಕೆ ಆಗುತ್ತೆ. ಆ ಅರಣ್ಯ ಮಂತ್ರಿ ನೀವು ಇದು ಅವಕಾಶ ಕೊಡೋದಿಲ್ಲ. ಆ ಅರಣ್ಯ ಮಂತ್ರಿ ಹತ್ರ ಹೋಗಿ ಕೇಳೋ ಅಷ್ಟು ಧೈರ್ಯ ನಿಮ್ಮ ಹತ್ರ ಇಲ್ಲ. ಮಧು ಬಂಗಾರಪ್ಪನವರೇ, ಜಿಲ್ಲಾ ಉಸ್ತುವಾರಿ ಮಂತ್ರಿ, ಅವಕಾಶ ಸಿಕ್ಕಿದಾಗ ಏನಾದ್ರು ಕೆಲಸ ಮಾಡ್ತೀರಿ ಅಂದ್ರೆ ಅಲ್ಲಿ ಇಲ್ಲಿ ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಕೊಂಡು ಓಡಾಡ್ತಾ ಇದ್ದೀರಿ. ಏನ್ರಿ ಬಂತು ಪ್ರಯೋಜನ? ಶೋಕಿ ಮಾಡ್ಕೊಂಡು ಓಡಾಡಿದ್ರೆ ಏನ್ರಿ ಬಂತು ಪ್ರಯೋಜನ? ಮಾಡ್ಬೇಕಾ ಬೇಡವಾ ಇವರಿಗೆ? ಇವರಿಗೆ ಅವಕಾಶ, ಇವರಿಗೆ ಸ್ವಾತಂತ್ರ್ಯ ಸಿಗ್ಬೇಕಾ ಬೇಡವಾ? ಹಾಗಾಗಿ ನಾವು ಇಷ್ಟು ವರ್ಷ ಸ್ವಾತಂತ್ರ್ಯೋತ್ಸವವನ್ನು ಸಂಭ್ರಮದಿಂದ ಆಚರಣೆ ಮಾಡಿದ್ವಿ. ಇವ್ರ ಮೇಲೆ ನಂಬಿಕೆ ಇಟ್ಟಿದ್ವಿ ಮಾಡ್ಕೊಡ್ತಾರೆ ಅಂತೇಳಿ. ಆದ್ರೆ ನಾಳೆ ಬೆಳಿಗ್ಗೆ ನಾಳೆ ಬೆಳಗ್ಗೆ ನಾವು ಕಹಿಯನ್ನ ಸೇವನೆ ಮಾಡ್ತೀವಿ. ಸಿಹಿ ಬದಲಿಗೆ ಕಹಿಯನ್ನ ಸೇವನೆ ಮಾಡ್ತೀವಿ. ಈ ತಾಲೂಕಿನ ಎಂ ಎಲ್ ಎ, ಈ ಜಿಲ್ಲಾ ಉಸ್ತುವಾರಿ ಮಂತ್ರಿ, ನಮ್ಮ ಜಿಲ್ಲೆಯ ಎಂ ಪಿ ಬಂದು ಈ ಕಹಿಯನ್ನ ಸೇವನೆ ಮಾಡಬೇಕು. ನಾವು ನಿಜವಾದ ಸ್ವಾತಂತ್ರ್ಯ ಸಿಕ್ಕಿಲ್ಲ ನಮ್ಮ ಜನರಿಗೆ, ನಾವು ಮಾಡ್ತೇವೆ ಮುಂದೆ, ಇವತ್ತು ಸಂಭ್ರಮ ಆಚರಣೆ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳಿ. ಇಲ್ಲ ಅಂದ್ರೆ ಇವ್ರನ್ನ ಹಾದಿ ಬೀದಿಯಲ್ಲಿ ರಿಪೇರಿ ಮಾಡ್ತಕ್ಕಂಥದ್ದು ರೈತ ಸಂಘಕ್ಕೆ ಗೊತ್ತಿದೆ, ನಮ್ಮ ಜನರಿಗೆ ಗೊತ್ತಿದೆ ಇವ್ರನ್ನ ರಿಪೇರಿ ಹೇಗೆ ಮಾಡ್ಬೇಕು ಅಂತೇಳಿ. ಅದು ಸಂದರ್ಭ ಬರುತ್ತೆ, ನಾವು ಆ ಸಂದರ್ಭದಲ್ಲಿ ಸರಿಯಾದ ಉತ್ತರವನ್ನ ಕೊಡ್ತೇವೆ. ಸರಿಯಾದ ಉತ್ತರವನ್ನ ಯಾವ ರೂಪದಲ್ಲಿ ಕೊಡಬೇಕು ಆ ರೂಪದಲ್ಲಿ ಮುಂದಿನ ದಿನಗಳಲ್ಲಿ ನಾವು ಕೊಡ್ತೇವೆ. ನಾಳೆ ನೀವು ಬಂದು ನಮ್ಮ ಅಹವಾಲವನ್ನ ಕೇಳಬೇಕು, ನಮ್ಮ ರೈತರ ಅಹವಾಲನ್ನ ಕೇಳಬೇಕು. ನಮ್ಮ ಉರುಳುಗಲ್ಲು ಮತ್ತೆ ಮಜರೆ ಗ್ರಾಮದ ರೈತರು ಅವರ ಇಷ್ಟು ವರ್ಷದ ನೋವು, ಎರಡು ಮೂರು ತಲೆಮಾರಿಂದ ಅವರು ಅನುಭವಿಸಿದ ನೋವನ್ನ ಹೇಳ್ಕೊಳ್ತಾರೆ. ದಯವಿಟ್ಟು ಮಾಧ್ಯಮದವರು ಅವರ ನೋವನ್ನ, ಅವರ ಅನುಭವವನ್ನ ಕೇಳಬೇಕು. ರಾತ್ರಿ ಆರು ಗಂಟೆ ಆದ್ರೆ ಅವ್ರು ಊಟ ಮಾಡಿ ಮಲಗಬೇಕು. ಈ ಜಿಲ್ಲಾಧಿಕಾರಿಗೆ ಏನಾದ್ರೂ ಗೊತ್ತಾ? ಈ ಜಿಲ್ಲಾಧಿಕಾರಿಗೆ ಏನಾದ್ರೂ ಗೊತ್ತಾ? ಯಾವುದೋ ಟಾರ್ ರಸ್ತೆ ಪಕ್ಕದಲ್ಲಿ ಇರೋ ಗ್ರಾಮ ಗ್ರಾಮ ಪಂಚಾಯತಿ ಕಚೇರಿಲಿ ಗ್ರಾಮ ವಾಸ್ತವ್ಯ ಮಾಡಿದ್ರೆ ಆಗೋದಿಲ್ಲ. ಬನ್ನಿ, ನಿಮ್ಮ ಕಾಲು ಒತ್ತುತ್ತೇವೆ ನಾವು, ಅಲ್ಲಿ ನಿಮ್ಗೆ ಸೇವೆ ಮಾಡ್ತೀವಿ, ಬನ್ನಿ. ಆ ಊರಲ್ಲಿ ಎರಡು ದಿವಸ ನೀವು ಉಳಿರಿ. ಇವನ್ ಯಾವನಾದ್ರು ಈ ರಾಜಕಾರಣಿಗೆ ಹೆಂಡತಿ ಮಕ್ಕಳು ಕಟ್ಕೊಂಡು ಹೋಗಿ ಎರಡು ದಿವಸ ಅಲ್ಲಿ ಬದುಕ ಕೇಳ್ರಿ, ಸಾಧ್ಯ ಇದೆಯಾ ಕೇಳ್ರಿ. ಎರಡು ದಿವಸ ಇರ್ತಾರೆ ಅವರು. ಈ ಜಿಲ್ಲಾಧಿಕಾರಿ ಗ್ರಾಮ ವಾಸ್ತವ್ಯ ಅಂತಲ್ಲಿ ಮಾಡ್ಬೇಕು. ಈ ಜಿಲ್ಲೆಯಲ್ಲಿ ಸರ್ಕಾರಿ ಕಚೇರಿ ನುಗ್ಗಿ ದಾಖಲೆಗಳನ್ನ ತಿದ್ದಿ ನೂರಾರು ಎಕರೆ ಹೊಡ್ಕೊಳ್ಳೋರಿಗೆ ಬೆಂಬಲ ಕೊಡ್ತಾ ಇದ್ದಾರೆ ಈ ಅಧಿಕಾರಿಗಳು. ಇವತ್ತು ಜಿಲ್ಲಾಧಿಕಾರಿ ಅವರ ಇಲಾಖೆಯಲ್ಲಿ ಸ್ವತಃ ತಹಶೀಲ್ದಾರ್ ನೂರಾರು ಎಕರೆ ದಾಖಲೆ ತಿದ್ದಿ, ನಮ್ಮ ಕಚೇರಿ ಒಳಗೆ ನುಗ್ಗಿ ದಾಖಲೆ ತಿದ್ದಿ ಕಳ್ಳತನ ಮಾಡಿ ಅವ್ರ ಹೆಸರಿಗೆ, ಅವ್ರ ಕುಟುಂಬದ ಹೆಸರಿಗೆ, ಇನ್ಯಾರ್ಯಾರ್ದೋ ಹೆಸರಿಗೆ ಮಾರ್ಕೊಂಡಿದ್ದಾನೊಬ್ಬ. ಅವನ ಮೇಲೆ ದೂರು ಕೊಟ್ಟಿದ್ದು ಇದೇ ತಹಶೀಲ್ದಾರ್. ತನಿಖೆ ಮಾಡ್ಲಿಲ್ಲ. ಒಂದೂವರೆ ತಿಂಗಳ ತನಕ ಕಾದು ಅವನಿಗೆ ರಕ್ಷಣೆ ಕೊಟ್ಟು ಅವನ ಹತ್ರನೇ ಹೈಕೋರ್ಟ್ ಅಲ್ಲಿ ತಡೆಯಾಜ್ಞೆ ತರಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ಆಡಳಿತ ಇಲ್ಲಿ.
ಪರ್ಮಿಷನ್ ಕೇಳಿ ಗಾಂಧೀಜಿ ಹೋರಾಟ ಮಾಡಲಿಲ್ಲ, ನಮಗೆ ಸ್ವಾತಂತ್ರ್ಯ ಸಿಗ್ಲಿಲ್ಲ. ಆದರೂ ಗಾಂಧೀಜಿ ಅವತ್ತು ಬ್ರಿಟಿಷರು ಅವಕಾಶ ಮಾಡಿಕೊಟ್ರು ಸತ್ಯಾಗ್ರಹಕ್ಕೆ, ಬ್ರಿಟಿಷರು ಅವಕಾಶ ಮಾಡಿಕೊಟ್ರು. ಆದ್ರೆ ಈಗಲೂ ಕೂಡ ನಮ್ಮ ರಾಜ್ಯದಲ್ಲಿ ಬ್ರಿಟಿಷ್ ಪಳವಳಿಕೆಗಳು ಸತ್ಯಾಗ್ರಹವನ್ನು ಹತ್ತಿಕ್ತಕ್ಕಂಥ ಕೆಲಸಗಳನ್ನ ಮಾಡ್ತವೆ. ಹಾಗಾಗಿ ಇನ್ನು ಅನೇಕರು ಬೆಳಕು ತನಕನು ನಾಳೆವರೆಗೂ ನಮ್ಮ ಅಭಿಪ್ರಾಯಗಳನ್ನ ದಾಖಲಿಸ್ತಾ ಇರ್ತೇವೆ. ಇದು ಏನಾದ್ರೂ ಗಂಭೀರವಾಗಿ ಪರಿಗಣಿಸದೆ ಹೋದ್ರೆ, ನಾಳೆ ಬಂದು ನಮ್ಮ ಅಹವಾಲನ್ನು ಅವ್ರು ಸ್ವೀಕರಿಸದೆ ಹೋದ್ರೆ, ನಾಳೆ ಸ್ವಾತಂತ್ರ್ಯ ದಿನಾಚರಣೆ ನಂತರ ನಮ್ಮ ಹೋರಾಟ ಬೇರೆ ರೂಪವನ್ನ ಪಡ್ಕೊಳ್ಳುತ್ತೆ ಅನ್ನೋ ಎಚ್ಚರಿಕೆ ನಾನು ಈ ಮೂಲಕ ಕೊಡ್ಲಿಕ್ಕೆ ಬಯಸ್ತೇನೆ. ಹಾಗೆ ನಮ್ಮ ಆ, ತಾಲೂ ಜಿಲ್ಲಾ ಕಾರ್ಯದರ್ಶಿ ನಾಗರಾಜ್ ಕಟ್ ಮಾಡಿ ಆಮೇಲೆ ಮಾಡಿ.
ನಮ್ಮ ದೇಶಕ್ಕೆ ಸ್ವ ಸ್ವಾತಂತ್ರ್ಯ ಬಂದು ನಲವತ್ತೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಆಚರಿಸಿ ಎಪ್ಪತ್ತೊಂಬತ್ತಕ್ಕೆ ನಾಲ್ಕು ಕಾಲಿಟ್ಟ ಸಂದರ್ಭದಲ್ಲಿ ಇನ್ನೂ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ ಅಂತ ಹೇಳಿದರೆ ಅದು ನಮ್ಮ ತಾಲೂಕು ಅಂತ ಹೇಳಲಿಕ್ಕೆ ನಿಮಗೆ ಬಹಳ ನಾಚಿಕೆ ಆಗ್ತದೆ. ಇದು ಇನ್ನು ಬ್ರಿಟಿಷ್ ರೀತಿಯಲ್ಲೇ ಇದೆ, ಬ್ರಿಟಿಷ್ ಕಾಲದಲ್ಲಿ ಮಾಡಿಕೊಟ್ಟಂಥ ರಸ್ತೆಗಳೇ ಇನ್ನೂ ಇದೆ ಅಂತ ನಾನು ಅನ್ಕೊಳ್ತಾ ಇದ್ದೀನಿ. ಇಲ್ಲಿನ ರಾಜಕಾರಣಿಗಳಿಗೆ ಆ ಊರುಗಳು ಕಣ್ಣಿಗೆ ಕಾಣ್ತಾ ಇಲ್ವಾ ಅನ್ನೋದು ನನ್ನ ಪ್ರಶ್ನೆ. ಸಾಕಷ್ಟು ನಮ್ಮ ಅಧ್ಯಕ್ಷ ಹೇಳಿದಾಗ ರೈಲ್ ತಂದೆ, ವಿಮಾನ ತಂದೆ, ಎಲ್ಲ ತಂದೆ, ಅದು ನಗರಗಳನ್ನ ಅಭಿವೃದ್ಧಿ ಮಾಡಿದ್ರೆ ಹಳ್ಳಿಗಳನ್ನ ಅಭಿವೃದ್ಧಿ ಮಾಡೋದು ಯಾರು? ಹಾಗಾಗಿ ಆದಷ್ಟು ಬೇಗ ನಮ್ಮ ಮನವಿಯನ್ನು ಸ್ವೀಕರಿಸಬೇಕು. ಆ ಗ್ರಾಮಕ್ಕೆ ಏನು ಮೂಲಭೂತ ಸೌಕರ್ಯಗಳ ಅಂಬೇಡ್ಕರ್ ಏನು ಕಟ್ಟೆ ಕಡೆಯ ವ್ಯಕ್ತಿಗೆ ಏನು ಮೂಲಭೂತ ಸೌಕರ್ಯ ಕೊಡಬೇಕು ಅಂತ ಏನು ಹೇಳಿದ್ದಾರೆ, ಆ ಸೌಲಭ್ಯವನ್ನು ಕೊಡುವಲ್ಲಿ ನಾನು ಪಾಲ್ದಾರ ಆಗ್ತೀನಿ, ನಿಮ್ಮ ಮನವಿಯನ್ನು ಸ್ವೀಕರಿಸ್ತೀನಿ ಅಂತ ಹೇಳಿ ಅವರು ನಾಳೆ ಬಂದು ಈ ಸ- ಈ ಮನವಿಯನ್ನು ಸ್ವೀಕರಿಸಬೇಕು. ಇಲ್ಲ ಅಂದ್ರೆ ಈ ರೂಪ ಬೇರೆ ರೂಪ ತಾಳುತ್ತೆ ಹೋರಾಟ ಅಂತ ಹೇಳ್ತಾ ನನ್ನ ಮಾತು.
ಉಳುಗಲ್ ಗ್ರಾಮದಿಂದ ಬಂದಂಥ ನಾಗರಾಜ್ ಅಂತೇಳಿ. ಆತ್ಮೀಯರೇ, ನಾವಿವತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ನೇತಾರರಾದಂತಹ ದಿನೇಶ್ ಶಿರ್ವಾರ ಶಿರ್ವಾಳ ಅವರ ನೇತೃತ್ವದಲ್ಲಿ ನಮ್ಮ ಉರುಳುಗಲ್ಲಿಗೆ ಸ್ವಾತಂತ್ರ್ಯ ಕೊಡಿ ಎನ್ನುವಂತಹ ಅಹೋರಾತ್ರಿ ಹೋರಾಟದಲ್ಲಿ ನಾವು ಭಾಗಿಯಾಗಿದ್ವಿ. ಉರುಳುಗಲ್ ಗ್ರಾಮದಿಂದ ಅವರ ನೇತೃತ್ವದಲ್ಲಿ ಇಂದು ಬೆಳಗಿನ ಜಾವದವರೆಗೆ ನಾವು ಹೋರಾಟದಲ್ಲಿ ಇಲ್ಲಿ ಭಾಗವಹಿಸ್ತೇವೆ. ನಮಗೆ ಕರ್ನಾಟಕ ರಾಜ್ಯ ಸರ್ಕಾರ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಏನು ಶರಾವತಿ ಮುಳುಗಡೆ ಮಾಡಿ ನಮ್ಮನ್ನೆಲ್ಲ ಒಕ್ಕಲೆಬ್ಸಂತ ಕೆಲಸ ಮಾಡ್ತು. ಅಂದಿನಿಂದ ಇಂದಿನವರೆಗೂ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಕೊಡದಿಲ್ಲನೆಯ ನಮ್ಮೆಲ್ಲರನ್ನೂ ಕೂಡ ವಂಚಿಸಿದೆ ಇವತ್ತಿನವರೆಗೂ. ಅದು ಯಾವುದೇ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಬಂದರೂ, ಯಾವುದೇ ಸರ್ಕಾರದ ಜನಪ್ರತಿನಿಧಿಗಳೇ ಬಂದರೂ ಸಹ ನಮ್ಮ ಮೂಲಭೂತ ಹಕ್ಕನ್ನು ಕೊಡುವಂತಹ ಕೆಲಸವನ್ನು, ನಮ್ಮ ಪ್ರಾಮಾಣಿಕ ಕೆಲಸವಂತ ಕೆಲಸವನ್ನು ಮಾಡಲೇ ಇಲ್ಲ. ನಮ್ಮನ್ನ ಎರಡೆರಡು ಬಾರಿ ಸರ್ಕಾರ ವಂಚಿಸಿದೆ. ಸ್ವಾತಂತ್ರ್ಯ ಪೂರ್ವದಲ್ಲೂ ಕೂಡ ನಮ್ಮ ಪೂರ್ವಜರನ್ನ ಒಕ್ಕಲೆಬ್ಸುವಂಥ ಕೆಲಸ ಮಾಡ್ತು ಅಂದಿನ ಮೈಸೂರು ಸರ್ಕಾರ. ಹಾಗೆ ಸ್ವಾತಂತ್ರ್ಯ ಸಿಕ್ಕಿದ ನಂತರವೂ ಕೂಡ ನಮ್ಮನ್ನ ಒಕ್ಕಲೆಬ್ಸಿ ವನ್ಯ ಮೃಗಗಳಿಗಿಂತ ಕಡೆಯಾಗಿ ನಮ್ಮನ್ನ ನಡ್ಸ್ಕೊಂತ ನಡ್ಸ್ಕೊಂಡಿದೆ ಇವತ್ತಿನವರೆಗೂ. ಯಾಕೆ ನಾವು ಸಾವಿರದ ಒಂಬೈನೂರ ಈಗ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವನ್ನ ಆಚರಿಸ ಆಚರಣೆ ಮಾಡ್ತಾ ಇದ್ದೀವಿ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವನ್ನ ಯಾಕೆ ಮಾಡಬೇಕು ಅಂತ ಹೇಳಿ ನಮಗೆ ಅನಿಸ್ತಾ ಇದೆ.
ಹಾಗೆ ನಮ್ದು ನಾವು ಇಲ್ಲಿವರೆಗೂ ಸಿಹಿ ಸಿಹಿ ಹಂಚಿದೀವಿ, ಸಿಹಿ ತಿಂದಿದ್ದೀವಿ, ಸ್ವಾತಂತ್ರ್ಯ ಪಡೆದಿರೋದು ಖುಷಿ. ನಾಳೆ ನಾವು ಕಹಿ ಸೇವನೆ ಮಾಡ್ತೀವಿ ಖಂಡಿತ. ಅದು ನಿಮ್ಮ ಮಾಹಿತಿ ಮೇಲೆ ನಾವು ಕಹಿ ಸೇವನೆ ಮಾಡ್ತೀವಿ, ಅದು ನಮ್ಮ ರೈಟ್ಸ್. ಹಾಗಾಗಿ ಇಲ್ಲೇ ಕಹಿ ತಯಾರು ಮಾಡಿ ನಾವು ಕಹಿ ಸೇವನೆ ಮಾಡ್ತೀವಿ. ಶಾಸಕರು ಬಂದ್ರೆ ಅವರು ಸೇವನೆ ಮಾಡ್ಬೇಕು, ಯಾಕಂದ್ರೆ ಹೋದ್ರು ಕೊಡಕ್ಕಾಗಿಲ್ಲ. ಇಲ್ಲ, ನಾವು ಕೊಟ್ಬಿಟ್ಟಿದೀವಿ ಅವ್ರಿಗೆ ಅಷ್ಟೇ ಸಾಕು ಅಂದ್ರೆ ಅವ್ರು ಸಿಹಿ ತಿನ್ಕೊಂಡು ಹೋಗಿ. ನಮ್ದು ಈ ಕಾನ್ಸೆಪ್ಟ್ ಅಲ್ಲಿ ಇದೀವಿ. ಮತ್ತೆ ಯಾರಿಗೂ ಧಿಕ್ಕಾರಕ್ಕೆ ಹೋಗೋದಾಗ್ಲಿ ಮತ್ತೊಂದು ಏನಿಲ್ಲ, ಶಾಂತಿಯುತವಾಗಿ ಮಲ್ಕೊಳ್ತೀವಿ, ಇಲ್ಲೇ ಇರ್ತೀವಿ, ಹಿಂಸಾತ್ಮಕವಾಗಿ ಹೋರಾಟವನ್ನು. ಇಲ್ಲಾಂದ್ರೆ ಗಾಂಧೀಜಿಯವರು ನಮಗೆ ಕೋಲ ಹೊಡಿತಾರೆ ಬೇರೆ ನಿನ್ನೆ ಮೀಟಿಂಗ್ ಆಗಿತ್ತಲ್ಲ ಅನ್ಕುಳಿದು ನಿನ್ನೆ ಅಲ್ಲೇಂದ್ರೆ ಶುಂಠಿ ಬೆಳೆಯನ್ನ ನಾಶ ಮಾಡಿದ್ದಾರೆ ನಮ್ಮ ರೆವಿನ್ಯೂದವರು ಹೋಗಿ. ಸೊ ಆ ಲೆವೆಲ್ಗೆಲ್ಲ ಯಾಕೆ ಇಳಿತಾ ಇದಾರೆ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಈಗ ರೆವಿನ್ಯೂ ಲ್ಯಾಂಡ್ ಅಂದ್ರೆ ಈಗ ಆರ್ I V A ಗೊತ್ತು. ಈಗ ನಾಲ್ಕು ತಿಂಗಳಾಗಿದೆ ಶುಂಠಿಗೆ, ಇಲ್ಲಿವರೆಗೆ ಆರ್ I V A ಕೆಲಸ ಮಾಡಿಲ್ಲ ಅಂತ. ನಾಲ್ಕು ತಿಂಗಳಿಗೆ ಬೆಳೆ ಶುಂಠಿಯನ್ನು ಇವತ್ತು ಹೋಗಿ ನೆಡಕ್ಕಾಗುತ್ತಾ ಇಷ್ಟಿಷ್ಟ ಹತ್ರ ಬೆಳೆನ? ನಾಲ್ಕು ತಿಂಗಳಿಂದ ಆರ್ I V A ಕೆಲಸನೇ ಮಾಡಿಲ್ಲ, ಎಲ್ಲೋ ಲಾಡ್ಜೆಲ್ಲ ಪಡೆದಲ್ಲಿ ಮಲ್ಕೊಂಡಿದ್ದಾರೆ. ಈಗ ನಾಲ್ಕು ತಿಂಗಳ ಮೇಲೆ ಹೆಂಗ್ ಗೊತ್ತಾಗುತ್ತೆ ಅವ್ರಿಗೆ? ಇನ್ನೊಂದು ಮೂರ್ ತಿಂಗಳು ಬಿಟ್ರೆ ಅವ್ನು ಕಿತ್ಕೊಳ್ತಿದ್ದ.